Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ನಾನು ಅಮೃತ, ಮಂಡ್ಯದಿಂದ ನಾನು ಡೈಲಿ ವ್ಲಾಗ್ಸ್ ಮಾಡ್ತೀನಿ. ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇವತ್ತು ಆಗಸ್ಟ್ ಟ್ವೆಂಟಿ ಏಯ್ತ್. ಇವತ್ತು ನಾನು ಹಾಸ್ಪಿಟಲ್ಗೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾಯಿದ್ದೀನಿ. ನಾನಿಲ್ಲಿ ವಿಡಿಯೋದಲ್ಲಿ ಏನೋ ಮಾತಾಡ್ತಾ ಇದ್ದೀನಲ್ವಾ, ಏನಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತಲ್ವ ಈ ಟೈಮಲ್ಲಿ, ಹಾಗಾಗಿ ಕತ್ತತ್ರ ಎಲ್ಲ ಕಪ್ಪಾಗಿದೆ ಅಂತ ನಿಮಗೆ ಹಾಗೆ ತೋರಿಸ್ತಾ ಇದ್ದೆ. ಅದು ಇಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಕಮ್ಮಿನೇ ಕಾಣಿಸ್ತಿದೆ, ಬಟ್ ರಿಯಲಿ ನೋಡೋದಕ್ಕೆ ಸ್ವಲ್ಪ ಕಪ್ಪಾಗಿಬಿಟ್ಟಿದೆ. ಜೊತೆಗೆ ಇಲ್ಲಿ ಹಬ್ಬದಲ್ಲಿ ಒಂಥರ ಪಿಂಪಲ್ ಥರ ಆಯಿತು, ಅದು ಸ್ವಲ್ಪ ಅಗ್ಲಕ್ಕೇ ಆಗೋಯಿತು.
ತಿಂಡಿ ಆಯಿತು.
ಅಂದರೆ ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು ಆ ಥರ ಆಗೋಗಿ ಮತ್ತು ಇನ್ನೂ ಅದ್ರ ಪಕ್ಕದಲ್ಲಿ ಇನ್ನೂ ಒಂದಿಷ್ಟು ಅಗಲ ಆಯಿತು.
ಇವತ್ತು ಟೊಮೆಟೊ ಬಾತ್ ಮಾಡಿದ್ದೆ, ಅದು ಸೂಪರಾಗಿತ್ತು.
ಸೊ ಎರಡು ಕಡೆ ತುಟಿ ಮೇಲ್ಗಡೆ ಈ ಥರ ಮಾರ್ಕ್ ಆಗಿಬಿಟ್ಟಿದೆ. ಅದೆಲ್ಲ ಯಾವಾಗ ಹೋಗುತ್ತೋ ಏನೋ ಗೊತ್ತಿಲ್ಲ. ಅದ್ರ ಬಗ್ಗೆನೇ ಹೇಳ್ತಾ ಇದ್ದೆ, ಇದು ಯಾವಾಗ ಹೋಗುತ್ತೋ ಏನೋ ಈ ಕಲೆ ಅಂತ. ಹಾಗೆ ಕತ್ತತ್ರ ರಿಯಲಾಗಿ ನೋಡ್ಕೊಳ್ತೀನಿ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಡಾರ್ಕಾಗಿ ಕಾಣಿಸುತ್ತೆ. ಇಲ್ಲಿ ಲೈಟ್ ಅಂದರೆ ಕಿಟಕಿಯಿಂದ ಡೈರೆಕ್ಟ್ ಬೆಳಕು ಬೀಳ್ತಿದ್ದಿಲ್ಲ, ಹಾಗಾಗಿ ಸ್ವಲ್ಪ ಲೈಟಾಗಿ ಕಾಣಿಸ್ತಿದೆ. ಹಾಗೆ ಈಗ ತಿಂಡಿ ಎಲ್ಲ ತಿಂದಾಗಿತ್ತು. ಈಗ ಟೈಮ್ ಒಂದು ಟೆನ್ ತರ್ಟಿ ಇರಬಹುದು. ರೆಡಿ ಆಗ್ತಾಯಿದ್ದೀನಿ.
ಸೊ ನಿಮಗೆಲ್ಲ ಡೌಟ್ ಇರ್ಬೋದು ಇವ್ರಿಗೆ ಎಷ್ಟು ಮಂತ್ ಆಗಿದೆ ಇವಾಗ ಅಂತ. ಸೊ ನಾನು ಹಾಸ್ಪಿಟಲ್ಗೆ ಹೋಗಿ ಬಂದಮೇಲೆ ಹೇಳ್ತೀನಿ ಎಷ್ಟು ಮಂತ್ ಆಗಿದೆ ಅಂತ. ಆ್ಯಂಡ್ ಇದು ಗಾಯ ಥರ ಆಗಿತ್ತಲ್ಲ, ಕಮ್ಮಿ ಆಗಿದೆ, ಆದರೆ ಸ್ವಲ್ಪ ಪೇಯ್ನ್ ಇದೆ, ಮುಟ್ಟಿದ್ರೆ ನೋವಿದೆ, ಬಟ್ ಓಕೆ.
ಲಿರೀಶನ ಬೇಗನೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದೆ. ಅವಳು ಅವಳನ್ನು ಒಂದು ಸಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ಮೇಲೆ ಆಮೇಲೆ ಸ್ವಲ್ಪ ಫ್ರೀಯಾಗಿರ್ತೀವಿ. ಹಾಗಾಗಿ ಬೆಳಿಗ್ಗೆನೇ ಅವಳಿಗೆಲ್ಲ ರೆಡಿ ಮಾಡಿ ಬಾಕ್ಸ್ಗೆ ಫಿಲ್ ಮಾಡಿ ಕಳಿಸಿದ್ದೀನಿ. ಇವತ್ತು ಟೊಮೆಟೊ ಬಾತ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು, ಯಮ್ಮಿ ಆಗಿತ್ತು, ತುಂಬ ಇಷ್ಟ ಆಯಿತು. ಬಟ್ ಲಿರೀಶಂಗೆ ಅದು ಇಷ್ಟ ಆಗಲ್ಲ, ಅವಳಿಗೆ ರೊಟ್ಟಿ ಮಾಡಿ ಏನೋ ಹಾಕ್ಕೊಟ್ಟಿದ್ದೀನಿ ಅವತ್ತು, ಮರ್ತೋಗಿದೆ ಏನು ಮಾಡಿಕೊಟ್ಟೆ ಅವಳಿಗೆ ಅಂತ. ಬಟ್ ಆಲ್ಟರಾಗಿ ಏನೋ ಒಂದು ಮಾಡಿಕೊಟ್ಟಿದ್ದೀನಿ. ಬೆಳಿಗ್ಗೆ ಏನಂದರೆ ಒಂದು ಫೈವ್ ತರ್ಟಿ ಹಂಗೆ ಯಶು ಹೋಗಿರ್ತಾರೆ ಹಾಸ್ಪಿಟಲ್ ಹತ್ರ. ಪಾಪ ಅಷ್ಟೊತ್ತಿಗೆ ಎದ್ದು ಅವರು ಹಾಸ್ಪಿಟಲ್ ಹತ್ರ ಹೋಗಿ ನೇಮ್ ಬರೆಸಿ ಬರ್ತಾರೆ. ಅಂದರೆ ಟೋಕನ್ ಅಂತ ಹೇಳ್ತಾರಲ್ಲ, ಆ ಥರ ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ತಾರೆ. ನಂದೇ ಇವತ್ತು ಫಸ್ಟ್ ನಂಬರ್ ಆಗಿತ್ತು, ಹಾಗಾಗಿ ಸ್ವಲ್ಪ ಖುಷಿ ಆಗ್ತಿತ್ತು. ಯಾಕಂದರೆ ಬೇಗನೆ ಚೆಕಪ್ ಎಲ್ಲ ಮಾಡಿ ಡಾಕ್ಟರ್ ಕೂಡ ನೋಡಿ ಕಳಿಸ್ತಾರೆ ಅಂತ. ಪಾಪ ಅವರು ಬೆಳಿಗ್ಗೆನೇ ಹೋಗ್ತಾರೆ, ಅಷ್ಟೊತ್ತಿಗೆ ಈ ಥರ ಚೆಕಪ್ ಅಥವಾ ಸ್ಕ್ಯಾನಿಂಗ್ ಏನಾದರೂ ಇದ್ದಾಗ ಬಿಲ್ ಹಾಕ್ಸೋದಕ್ಕೆ ಅಂತ ಹೋಗ್ತಾರೆ. ಆ್ಯಂಡ್ ಇದು ನನ್ನ ಬೇಬಿ ಬಾಂಪ್ ಎಷ್ಟು ದೊಡ್ಡದು ಕಾಣಿಸುತ್ತೆ ನೋಡಿ. ನನಗೆ ಒಂಥರ ಗ್ರೋತ್ ಆಗ್ತಿರೋದೇ ಗೊತ್ತಾಗ್ತಿಲ್ಲ, ಬಟ್ ಸಡನ್ನಾಗಿ ಕನ್ನಡಿಲಿ ನೋಡ್ಕೊಂಡಾಗ ಈ ಥರ ಫೀಲ್ ಆಗುತ್ತೆ. ಇನ್ ಕೇಸ್ ನಾವು ಅಪಾಯಿಂಟ್ಮೆಂಟ್ ತೊಗೊಳೋಕ್ಕೆ ನಮ್ಮ ನೇಮ್ ಬರ್ಸಿಲ್ಲ ಹೋಗಿ ಅಲ್ಲಿ ಅಂತಂದರೆ ತುಂಬ ಲೇಟಾಗಿ ಸಿಗುತ್ತೆ ನಂಬರು. ನಂದು ಇವತ್ತು ಫಸ್ಟ್ ಸಿಕ್ಕಿದೆ, ಅದಲ್ಲದೆ ಸೆವೆಂಟೀನ್ ಸಿಕ್ಕಿದೆ ಒಂದಿನ, ನೈನ್ ಏಯ್ಟ್ ಈ ಥರ ಯಾವ ಥರ ನಂಬರ್ಗಳು ಸಿಗುತ್ತೆ ಅದ್ರ ಮೇಲೆ ಡಿಪೆಂಡು.
ತುಂಬ ಲೇಟ್ ಮಾಡಿ ಹೋದರೆ ನಾವು ಮನೆಗೆ ಬರೋದು ಕೂಡ ಲೇಟ್ ಆಗುತ್ತೆ. ಇಲ್ಲಿ ಯಶು ನಾನು ಹೊರಡ್ತಾ ಇದ್ದೀವಿ ಇವಾಗ ಹಾಸ್ಪಿಟಲ್ ಹತ್ರ. ಹಾಗೆ ನಾನು ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ನ ತೊಗೊಂಡು ಹೋಗ್ತೀನಿ, ಇಲ್ಲ ಡ್ರೈ ಫ್ರೂಟ್ಸ್ ತೊಗೊಂಡು ಹೋಗ್ತೀನಿ, ಅಥವಾ ಸ್ವಲ್ಪ ಬಿಸ್ಕೆಟ್ಸು ಈ ಥರ ಏನಾದರೂ ತೊಗೊಂಡು ಹೋಗ್ತೀನಿ. ಯಾಕಂದರೆ ನನಗಲ್ಲಿ ಸಡನ್ನಾಗಿ ಹೊಟ್ಟೆ ಹಸಿವಾದರೆ ಬೇಕಾಗುತ್ತೆ ಅಂತ ಹೇಳಿ. ಹಾಗೆ ಇಲ್ಲಿಂದ ಒಂದು ಮನೆಯಿಂದ ಒಂದು ಏನು ಗಿಫ್ಟ್ ಸೆಂಟರ್ಗೆ ಹೋದ್ವಿ. ಅಲ್ಲಿ ಯಶುದು ಫ್ರೆಂಡ್ ಏನೋ ಫಂಕ್ಷನ್ ಇತ್ತು, ಗೃಹ ಪ್ರವೇಶನೋ ಏನೋ ಇತ್ತು ಅನಿಸುತ್ತೆ. ಅಲ್ಲಿಗೆ ಒಂದು ಗಿಫ್ಟ್ ತಗೊಳ್ಳೋಣ ಅಂತ ಹೋಗಿದ್ವಿ. ಆ ಗಿಫ್ಟನ್ನು ಪರ್ಚೇಸ್ ಮಾಡಿಕೊಂಡು ಅಲ್ಲಿಂದ ನಾವು ಹಾಸ್ಪಿಟಲ್ ಹತ್ರ ಹೋದ್ವಿ. ಹಾಗೆ ನಾನು ತೋರಿಸ್ತಿರೋ ಹಾಸ್ಪಿಟಲ್ ಯಾವುದು ಅಂದರೆ ರಾಮಕೃಷ್ಣ ನರ್ಸಿಂಗ್ ಹೋಮ್ ಅಂತ ಇದೆ ಮಂಡ್ಯದಲ್ಲಿ. ಅಥವಾ ಅದು ತುಂಬ ಫೇಮಸ್ ಆಗಿರೋದು ಸುಶೀಲಮ್ಮನ ಆಸ್ಪತ್ರೆ ಅಂತಲೇ ಫೇಮಸ್ ಅದು. ಅಲ್ಲಿ ಫಸ್ಟು ಡಾಕ್ಟರ್ ಇದ್ರಲ್ಲ ಸುಶೀಲಮ್ಮ ಅಂತ ಇದ್ರಂತೆ, ಈಗ ಅವ್ರ ಸೊಸೆ ಇದ್ದಾರೆ ಉಷಾರಾಣಿ ಅಂತ, ಅವ್ರು ನೋಡ್ಕೊಳ್ತಾರೆ. ಹಾಸ್ಪಿಟಲ್ ಹತ್ರ ಬಂದಿದ್ದೀವಿ ಇವಾಗ. ತುಂಬ ಫೇಮಸ್ ಇದೆ ಮಂಡ್ಯದಲ್ಲಿ. ಆ್ಯಂಡ್ ಇಲ್ಲಿ ಸ್ವಲ್ಪ ಏನಂದರೆ ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡ್ತಾರೆ ಹಾಸ್ಪಿಟಲಲ್ಲಿ, ಆದಷ್ಟು ಟ್ರೈ ಮಾಡ್ತಾರೆ. ನಂದು ಫಸ್ಟು ಲಿರೀಶಾ ಹುಟ್ಟಿದಾಗ ಸಿಸೇರಿಯನ್ ಆಗಿದ್ದು. ಕೆಲವರು ಏನಿಲ್ಲ ದುಡ್ಡು ಕೀಳಕ್ಕೆ ಹಂಗೆ ಮಾಡಿಬಿಡ್ತಾರೆ ಅಂತ ಡೈರೆಕ್ಟಾಗಿ ಹೇಳಿಬಿಡ್ತಾರೆ. ಬಟ್ ಅದು ಸ್ವಲ್ಪ ಓದ್ಕೊಂಡಿರೋರಾದರೆ, ಅಂದರೆ ಈ ರಿಪೋರ್ಟ್ಸ್ ಎಲ್ಲ ಗೊತ್ತಾಗುತ್ತೆ, ನೋಡ್ತೀವಿ ನಾವೇ, ಒಂದು ಸ್ವಲ್ಪ ಸುಮಾರಾಗಿ ಅರ್ಥ ಆಗುತ್ತೆ ಅನ್ನೋರ್ಗಾದರೆ ಗೊತ್ತಾಗುತ್ತೆ. ಮಗು ತಿರುಗಿಲ್ಲ ಅಂತಂದರೆ ಅವರು ಡಾಕ್ಟರ್ ಏನೂ ಮಾಡೋದಕ್ಕಾಗಲ್ಲ. ಆ್ಯಂಡ್ ಫಾರಿನರೆಲ್ಲ ಮಗುನ ತಿರುಗಿಸಿ ಎಲ್ಲ ಡೆಲಿವರಿ ಮಾಡ್ತಾರೆ. ಬಟ್ ಇಲ್ಲಿ ಅಷ್ಟು ರಿಸ್ಕ್ ತಗೊಳ್ಳಲ್ಲ, ತಾಯಿ ಜೀವಕ್ಕೆ ಏನಾದರೂ ಪ್ರಾಬ್ಲಮ್ ಆದರೆ ಅಂತ ಹೇಳಿ ಸಡನ್ನಾಗಿ ನನಗೆ ಸಿಸೇರಿಯನ್ ಮಾಡಬೇಕಾಯ್ತು. ಮಗು ತಿರುಗಿರ್ಲಿಲ್ಲ, ಜೊತೆಗೆ ನೀರು ಕೂಡ ಕಮ್ಮಿ ಆಗಿಬಿಟ್ಟಿತ್ತು. ಹಾಗಾಗಿ ಸಡನ್ನಾಗಿ ಸಿ ಸೆಕ್ಷನ್ ಮಾಡಿಬಿಟ್ರು. ತುಂಬ ಜನ ಹೇಳೋ ಪ್ರಕಾರ ಹಾಗೆ ನನ್ನ ಪ್ರಕಾರ ಕೂಡ ಇಲ್ಲಿ ನಾರ್ಮಲ್ ಡೆಲಿವರಿ ಮಾಡೋದಕ್ಕೆ ಜಾಸ್ತಿ ಪ್ರಯತ್ನ ಪಡ್ತಾರೆ, ಆಗಿಲ್ಲ ಅಂದರೆ ಸಿ ಸೆಕ್ಷನ್ಗೆ ಹೋಗ್ತಾರೆ. ಇನ್ನು ನೋಡ್ತಿರ್ಬೋದು ನಾನು ಯಾವ ಥರ ಮಾತಾಡ್ತಿದ್ದೀನಿ. ಇಲ್ಲಿ ನರ್ಸ್ ಇದ್ದರು ಒಬ್ಬರು, ಅವರು ಎಲ್ಲ ರಿಪೋರ್ಟ್ಸ್ ಎಲ್ಲ ಬರ್ಕೊಳ್ತಾ ಇದ್ದರು. ಜೊತೆಗೆ ಇವರು ರಿಸೆಪ್ಷನಿಸ್ಟು, ಯಾರು ಸ್ಟಾಫು ಅಷ್ಟು ಜನ ಇರಲಿಲ್ಲ, ಏನೋ ಓ ಟಿಗೆ ಅಥವಾ ರೌಂಡ್ಸ್ಗೇನೋ ಹೋಗಿದ್ರು ಅನಿಸುತ್ತೆ. ಮೊದಲು ಈ ಥರ ಪೇಷೆಂಟ್ಗಳು ಹೋದಾಗ ಒಳಗಡೆ ಕರೆದು ಫಸ್ಟು ಬಿ ಪಿ ಹಾಗೆಯೇ ಬೇರೆ ಏನಾದರೂ ಪ್ರಾಬ್ಲಮ್ ಇದೆಯಾ ಎಲ್ಲ ಕೇಳ್ಕೊತಾರೆ. ಮತ್ತು ಮಗುದು ಹಾರ್ಟ್ ಬೀಟ್ ಕೂಡ ಕೇಳಿಸಿಸ್ತಾರೆ ನಮಗೆ. ಮಗು ಹಾರ್ಟ್ ಬೀಟ್ ನಮಗೆ ಕರೆಕ್ಟಾಗಿ ಕೇಳಿಸೋವರೆಗೂ ಅವರು ಪಾಪ ಎಲ್ಲ ಚೆಕ್ ಮಾಡಿ ಹೇಳ್ತಾರೆ. ಹಾಗೆಯೇ ಏನಾದರೂ ತೊಂದರೆ ಇದೆಯಾ ಅಂತ ಕೇಳ್ಕೊಳ್ತಾರೆ, ಅದನ್ನ ಮೆನ್ಷನ್ ಮಾಡ್ತಾರೆ ನಮ್ಮದು ಫೈಲ್ ಇರುತ್ತಲ್ಲ ಅದರಲ್ಲಿ. ಹಾಗೆಯೇ ಇದೆಲ್ಲ ಅವರು ಏನೆಲ್ಲ ಚೆಕಪ್ ಎಲ್ಲ ಮಾಡ್ಕೊಳ್ತಾರೆ, ವೆಯ್ಟ್ ಚೆಕ್ ವೆಯ್ಟ್ ಕೂಡ ಚೆಕ್ ಮಾಡ್ತಾರೆ, ಮಂತ್ಲಿ ಮಂತ್ಲಿ ಎಷ್ಟು ವೆಯ್ಟ್ ಗೇನ್ ಆಗ್ತಿದೆ ಅಂತ. ಅದೆಲ್ಲ ಆದಮೇಲೆ ಡಾಕ್ಟರ್ ಬಂದು ನನಗೆ ಆಮೇಲೆ ಅವರು ನೋಡ್ತಾರೆ, ಅಂದರೆ ಮಗು ತಿರುಗಿದ್ಯಾ ಅಥವಾ ಮೊಟ್ಟೆ ಹೊಟ್ಟೆ ಎಲ್ಲ ಮುಟ್ಟಿ ನೋಡಿಬಿಟ್ಟು ಆಮೇಲೆ ಅವರು ಏನಾದರೂ ತೊಂದರೆ ಇದೆಯಾ ಏನು ಎಲ್ಲ ವಿಚಾರಿಸ್ಕೊಂಡು ಆಮೇಲೆ ಅವರು ಕಳಿಸ್ತಾರೆ. ಈ ಥರ ಎರಡೆರಡು ಸಲ ಚೆಕಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು.
ಹಾಯ್ ಎವ್ರಿವನ್, welcome back. ಇವಾಗ ಮನೆಗೆ ಬಂದ್ವಿ, ಚೆಕಪ್ ಎಲ್ಲ ಆಯಿತು. ಇದು ಜಸ್ಟ್ ಮಂತ್ಲಿ ಚೆಕಪ್ ಮಾಡ್ತಾರಲ್ಲ ಆ ಥರ ಅಷ್ಟೇ, ಏನೂ ಜಾಸ್ತಿ ಏನಿರಲ್ಲ. ಬಿ ಪಿ ಚೆಕ್ ಮಾಡ್ತಾರೆ, ವೆಯ್ಟ್ ಚೆಕ್ ಮಾಡ್ತಾರೆ, ಜಸ್ಟ್ ಹೊಟ್ಟೆ ಎಲ್ಲ ಮುಟ್ಟಿ ನೋಡಿ, ಹಾಗೆಯೇ ಮೇಯ್ನ್ ಹಾರ್ಟ್ ಬೀಟ್ ಚೆಕ್ ಮಾಡ್ತಾರೆ, ಮಗುದು ಹಾರ್ಟ್ ಬೀಟ್ ಬರ್ತಿದೆಯಾ ಅಂತ. ಸೊ ಎಲ್ಲ ಆಯಿತು, ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬೆಳಗ್ಗೆನೇ ಹೋಗಿದ್ದು ಒಂದು ಟೆನ್ ತರ್ಟಿ ಹಂಗೆ ಬಂದಿದ್ದು. ಇವಾಗ ಒಂದು ಇಪ್ಪತ್ತು ಒಂದು ಗಂಟೆ ಒಂದು ಕಾಲು ಆಗಿದೆ, ಕಾಣಿಸ್ತಲ್ಲ. ಸೊ ಒಂದು ಇಪ್ಪತ್ತು ಇವಾಗ ಬಂದು ಒಂದು ಟೆನ್ ಮಿನಿಟ್ಸ್ ಆಯಿತು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ.
ಸೊ ಫ್ರೆಶ್ ಅಪ್ ಆಗಬೇಕು. ಅದಕ್ಕೆ ಮುಂಚೆ ಒಂದು ಒಂದು ವಿಚಾರ ಹೇಳೋಣ ಅಂತ. ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರು ನನ್ನ ವೀವರ್ಸ್, ಎಷ್ಟು ಮಂತ್ ಆಗಿದೆ ಏನು ಅಂತ ಹಿಂಗೆ ಕ್ವಶನ್ ಕೇಳ್ತಾ ಇರ್ತಾರೆ. ಅದಕ್ಕೆ ನಾನು ಈಗ ಹೇಳೋಣ ಅಂತ ಅಂದ್ಕೊಂಡೆ, ಈಗ ಕರೆಕ್ಟಾಗಿ ನನಗೆ ಎಷ್ಟು ಮಂತ್ ಆಗಿದೆ ಅಂತ. ಸೊ ಇವತ್ತು ಟ್ವೆಂಟಿ ಏಯ್ತ್ ಆಗಸ್ಟು. ಇವತ್ತಿಗೆ ನನಗೆ ಕರೆಕ್ಟಾಗಿ ಆರು ತಿಂಗಳು ಕಂಪ್ಲೀಟ್ ಆಗುತ್ತೆ. ಸೊ ಅಲ್ಲಿಗೆ ಸೆಕೆಂಡ್ ಟ್ರೈಮಿಸ್ಟರ್ ಮುಗ್ದೋಗ್ಬಿಡುತ್ತೆ, ಥರ್ಡ್ ಟ್ರೈಮಿಸ್ಟರು ಸ್ಟಾರ್ಟ್ ಆಗುತ್ತೆ. ನನಗೆ ಎಷ್ಟು ಬೇಗ ಆಗೋಯ್ತು ಸೆಕೆಂಡ್ ಟ್ರೈಮಿಸ್ಟರ್ ಅಂತ ಅನ್ನಿಸ್ತಿದೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅದು ಇದು ಬೆಡ್ ರೆಸ್ಟು ಹಾಗೆ ಹೀಗೆ ಅಂತಿತ್ತು. ಈಗ ಸ್ವಲ್ಪ ಎಲ್ಲ ಕೆಲಸ ಮಾಡ್ಕೊಳ್ತೀನಿ. ಡಾಕ್ಟರ್ ಇನ್ನೂ ಮಾಡಿ ಅಂತ ಏನು ಹೇಳಿಲ್ಲ, ಬಟ್ ಆರಾಮಾಗಿ ಮಾಡ್ಕೊಂಡು ಓಡಾಡ್ಕೊಂಡಿದ್ದೀನಿ ಸದ್ಯಕ್ಕೆ. ಏನೋ ರಿಸ್ಕ್ ಥರ ಏನಿಲ್ಲ, ಆರಾಮಾಗಿದ್ದೀನಿ. ಸೊ ನನಗೀಗ ಆರು ತುಂಬಿ ಏಳಕ್ಕೆ ಬೀಳುತ್ತೆ ಇವತ್ತಿಂದ ರನ್ನಿಂಗು. ಎಷ್ಟು ಬೇಗ ಆಗೋಯ್ತು ಆರು ತಿಂಗಳಂತ ಅನಿಸುತ್ತೆ. ಈಗ ತಾನೇ ಪ್ರೆಗ್ನೆನ್ಸಿ ಪಾಸಿಟಿವ್ ಎಲ್ಲ ನೋಡ್ಕೊಂಡಿದ್ದು, ಚೆಕ್ ಮಾಡಿದ್ದು, ಅದೆಲ್ಲ ನೆನಪಾಗುತ್ತೆ. ಬಟ್ ಸಡನ್ನಾಗಿ ಬೇಗ ಹೊರ್ಟೋಯ್ತು ಡೇಸ್ ಅಂತ ಅನಿಸುತ್ತೆ. ಇನ್ನೊಂದು ತ್ರೀ month's ಆದರೆ ಬೇಬಿ ಕೂಡ <laughs> ಬಂದುಬಿಡುತ್ತೆ. ಸೊ ಈ ಥರ ಎಲ್ಲ ಬರೆದು ಎಲ್ಲ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ನನಗೆ ಸ್ಕ್ಯಾನಿಂಗ್ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟು ಟ್ವೆಂಟಿ ಏಯ್ತಿಗೆ ಕರೆಕ್ಟಾಗಿ ಸೆಪ್ಟೆಂಬರ್ ಟ್ವೆಂಟಿ ಏಯ್ತಿಗೆ ಸೆವೆಂತ್ ಮಂತ್ ಸ್ಕ್ಯಾನ್ ಮಾಡ್ತಾರಲ್ಲ, ಡಾಪ್ಲರು ಮತ್ತು I G S, blood, urine checkup ಎಲ್ಲ ಬರೆದು ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ಮಂತ್ಲಿ ಚೆಕಪ್ಗೆ ಹೋಗಬೇಕಲ್ಲ, ಆವಾಗ ಇದನ್ನೆಲ್ಲ ಮಾಡಿಸ್ಕೊಂಡು ಹೋಗಬೇಕು.
ಹಾಗೆ ಅವತ್ತು ಲಿರಿಷನ ಊರಲ್ಲಿ ಬಿಟ್ಟಿದ್ದೆ. ಅಡುಗೆ ಏನು ಮಾಡುವಂಥ ಯೋಚನೆ ಇರಲಿಲ್ಲ, ಯಾಕಂದರೆ ಈಗ ಒಂದು ಫಿಫ್ಟೀನ್ ಡೇಸ್ ಎಲ್ಲ ನಾನ್ ವೆಜ್ ಎಲ್ಲ ಬಿಟ್ಬಿಟ್ಟಿರ್ತೀನಲ್ವ ವರಮಹಾಲಕ್ಷ್ಮಿ ಹಬ್ಬದಲ್ಲಿ, ನನಗೇನಾದರೂ ಸ್ಪೈಸಿಯಾಗಿ ತಿನ್ಬೇಕು ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಹೊರಗಡೆನೇ ಹೋಗೋಣ ಯಶು ಅಂತ ಹೇಳಿದೆ. ಅವರು ಕೂಡ ನನಗೆ ರೋಟಿ ಕರಿ ತಿನ್ನಬೇಕಂತ ಇಷ್ಟ ಆಗ್ತಿತ್ತು, ಸ್ಪೈಸಿ ಕರಿ ತಗೊಬೇಕಂತ. ಹಾಗಾಗಿ ಹೋಟೆಲ್ಗೆ ಅಂತ ಹೋದ್ವಿ. ಇಲ್ಲಿ ಹರ್ಷ ಬಿರಿಯಾನಿ ಕೆಫೆ ಅಂತಲೇ ಇದೆ, ಅಲ್ಲಿಗೆ ಅಂತ ಹೋದ್ವಿ. ಅಲ್ಲಿ ಹೋಗಿ ಒಂದು ರೋಟಿ ಹಾಗೆಯೇ ಕರಿ, ಒಂಥರ ಕರಿ ಆರ್ಡರ್ ಮಾಡ್ಕೊಂಡ್ವಿ. ಹಾಗೆಯೇ ಬಿರಿಯಾನಿ ತೊಗೊಂಡ್ವಿ. ಸೊ ನಮಗೆ ಇಬ್ಬರೇ ಇರೋದ್ರಿಂದ ಹೆವಿ ಕೂಡ ತಿನ್ನಲ್ಲ ನಾವು, ಸ್ವಲ್ಪ ಸ್ವಲ್ಪನೇ ತಿನ್ನೋದು. ಹಾಗಾಗಿ ಇಷ್ಟನ್ನೇ ಆರ್ಡರ್ ಮಾಡ್ಕೊಂಡ್ವಿ. ಆಮೇಲೆ ನನಗೆ ಚಿಲ್ಲಿ ಚಿಕನ್ ತಿನ್ನಬೇಕಂತ ಅನ್ನಿಸ್ತಿತ್ತು, ಬಟ್ ಕರಿನಲ್ಲೇ ಚಿಕನ್ ಪೀಸಸ್ ಇರುತ್ತೆ. ನಾನು ಜಾಸ್ತಿ ಚಿಕನ್ ತಿಂತಿಲ್ಲ, ಒಂದು ಎರಡು ಪೀಸ್ ತಿಂತೀನಿ ಅಷ್ಟೇ. ಸುಮ್ಮನೆ ಅದೊಂದು ಎರಡು ಪೀಸ್ ಮೂರು ಪೀಸ್ ಅಂದರೆ ಹಿಂಗೆ ಹೋಗ್ಬಿಡುತ್ತೆ ಜಾಸ್ತಿ ಅಂತ ಹೇಳಿ ನಾನು ಚಿಲ್ಲಿ ಚಿಕನ್ ಬೇಡ ಅಂತ ಹೇಳಿ ಅಂದರೆ ಸ್ಟಾರ್ಟರ್ಸ್ ಎಕ್ಸ್ಟ್ರಾ ಆರ್ಡರ್ ಮಾಡ್ಕೊಂಡಿಲ್ಲ, ಸಾಕು ಇಷ್ಟೇ ಅಂತ ಹೇಳಿ. ಸ್ಪೈಸಿಯಾಗಿತ್ತು ಕರಿ ಮತ್ತು ಬಿರಿಯಾನಿ ಎಲ್ಲ. ಹಾಗೆಯೇ ಇಲ್ಲಿ ಸಾಂಗೆಲ್ಲ ಹಾಕಿರ್ತಾರೆ, ಹಾಗಾಗಿ ನಾನು ಅಷ್ಟಾಗಿ ವಾಯ್ಸೆಲ್ಲ ಕೊಡ್ತಾಯಿದ್ದೀನಿ ನಾನೇ, ಅಲ್ಲೇನು ಜಾಸ್ತಿ ಬಿಡಲಿಲ್ಲ. ಹಾಗೆ ಕರಿ ಅಂತೂ ಸೂಪರಾಗಿತ್ತು. ಯಾವುದೋ ಕರಿ ಅಪ್ಪ ಅಲ್ಲಿ ನೋಡ್ಬಿಟ್ಟು ತೊಗೊಂಡ್ವಿ, ಬಟ್ ಹೆಸರು ಮರ್ತೋಗಿದೆ. ಹಾಗೆ ರೋಟಿ ಅಂತೂ ತೊಗೊಂಡ್ವಿ, ಚೆನ್ನಾಗಿತ್ತು. ಒಂದೊಂದೇ ಸಿಂಗಲ್ ರೋಟಿ ತೊಗೊಂಡಿದ್ದು, ಚೆನ್ನಾಗಿತ್ತು. ಹಾಗೆ ನಿಮಗೆ ಕ್ರೇವಿಂಗ್ಸು ಸ್ವೀಟ್ ಜಾಸ್ತಿ ಇದೆಯಾ ಸ್ಪೈಸಿ ಜಾಸ್ತಿ ಇದೆಯಾ ಅಂತ ಕೇಳಿದ್ರೆ, ನನಗೆ ಜಾಸ್ತಿ ಖಾರ ಖಾರವಾಗಿರೋ ಐಟಮ್ ತಿನ್ನಬೇಕಂತ ಅನಿಸುತ್ತೆ.
ಇದಕ್ಕಿಂತ ಮುಂಚೆ ಅಂದರೆ ಫಸ್ಟ್ ಟ್ರೈಮಿಸ್ಟರಲ್ಲಿ ಅಂದರೆ ಫಸ್ಟ್ ಒಂದು ಮೂರು ನಾಲ್ಕು ತಿಂಗಳು ಇರಬೇಕಾದ್ರೆ ನಾನು ಉಪ್ಪಿನಕಾಯಿಲೆಲ್ಲ ಅನ್ನ ಹಾಕ್ಕೊಂಡು ತಿಂದಿದ್ದೀನಿ, ಉಪ್ಸಾರು ಖಾರದಲ್ಲೆಲ್ಲ ಚಟ್ನೀಲಿ ಅದರಲ್ಲೆಲ್ಲ ಅನ್ನ ಹಾಕ್ಕೊಂಡು ತಿಂದಿದ್ದೀನಿ, ಖಾರ ಖಾರವಾಗಿರಲಿ ಅಂತ. ಬಟ್ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ತಿದ್ದಂಗೆ ಸೊ ಸ್ವಲ್ಪ ಕಮ್ಮಿ ಮಾಡಿದೆ. ಇವಾಗ ಏನಂದರೆ ಏನಾದರೂ ಇಷ್ಟ ಆದರೆ ಮಾಡ್ಕೊಂಡು ತಿಂತೀನಿ, ಸ್ವೀಟೇ ಆಗಿರ್ಬೋದು ಖಾರನೇ ಆಗಿರ್ಬೋದು, ಏನಾದರೂ ಸಡನ್ನಾಗಿ ಓಯ್ ತಿನ್ಬೇಕಂತ ಅನ್ಸಿದ್ರೆ ಮಾಡ್ಕೊಂಡು ತಿಂತೀನಿ ಅಷ್ಟೇ. ಹಾಗೆಯೇ ಎಷ್ಟು ಬೇಗ ದಿನಗಳು ಹೋಗ್ತಿದೆ ಅಂತ ಅನ್ನಿಸ್ತಿದೆ. ಆಗಲೇ ಸೆಕೆಂಡ್ ಟ್ರೈಮಿಸ್ಟರ್ ಮುಗ್ದೋಯ್ತು, ಈಗ ಏನಿದ್ರು ತರ್ಡ್ ಟ್ರೈಮಿಸ್ಟರ್ ಮಾತ್ರ. ಇನ್ನು ಮೂರು ತಿಂಗಳಿದೆ, ಎಷ್ಟು ಬೇಗ ಆಗೋಗ್ತಿದೆ, ಎಷ್ಟು ಬೇಗ ಪುಟ್ಟು ಕಂದಮ್ಮ ಬಂದುಬಿಡುತ್ತೆ ಅಂತ ಅನ್ನಿಸ್ತಿದೆ. ಸೊ ಫ್ರೆಂಡ್ಸ್, ಇದಾಗಿದ್ದು ನನ್ನ ಇವತ್ತಿನ ವ್ಲಾಗ್. ಸುಮಾರು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆಯೇ ವೀಡಿಯೋನ ಆದಷ್ಟು ನೋಡಿ, ಫುಲ್ ನೋಡೋದಕ್ಕೆ ಟ್ರೈ ಮಾಡಿ, ಏನಾದರೂ ಒಂದು ವಿಷಯ ಇರುತ್ತೆ. ಹಾಗೆಯೇ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ವೀಡಿಯೋ ಮಾಡ್ಕೊಳ್ದೇ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟಲ್ಲಿ ನಿಮ್ಮ ಒಪಿನಿಯನ್ ತಿಳಿಸಿ. ಸೊ ಆದಷ್ಟು ವಿಡಿಯೋ ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ. ಬಾಯ್, ಟೇಕ್ ಕೇರ್.